Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇವತ್ತು ಮಂಡೇ ಬ್ಲಾಗ್. ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಈಗ ನಾನು ಹೊಲ್ದತ್ರ ಇದ್ದೀನಿ. ಹೊಲ್ದತ್ರದಿಂದ ಏನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಬೆಳಿಗ್ಗೆ ಟೊಮೊಟೊ ಬಾತ್ ಮಾಡ್ಕೊಬಂದಿದ್ದೆ, ಅದನ್ನು ನಾನು ಹಿಂದಿನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನಿವತ್ತು ಟೊಮೊಟೊ ಬಾತ್ ಎಲ್ಲ ತಿಂಡಿ ಕೊಟ್ಟಿದ್ದಾಗಿದೆ. ತಿಂಡಿ ಕೊಟ್ಟು ಇವಾಗ ನಾವು ಮೋಟ್ರು ರಿಪೇರಿ ಮಾಡಿಸ್ತಿದ್ದೀವಲ್ಲ, ಹಾಗಾಗಿ ನಾವು ಮೋಟ್ರನ್ನ ತೋರಿಸ್ತೀನಿ. ನೋಡಿ, ಅಲ್ಲಿ ರಿಪೇರಿ ಮಾಡ್ತಿದ್ದಾರೆ. ಅದು ಕೇಬಲ್ ಹೋಗಿದೆಯೋ ಅಥವಾ ಮೋಟ್ರು ಸುಟ್ಟೋಗಿದೆಯೋ ಗೊತ್ತಿಲ್ಲ, ಬಟ್ ಎಳೀತಿದ್ದಾರೆ ಮೋಟ್ರನ್ನೆಲ್ಲ. ಅದನ್ನೆಲ್ಲ ಎತ್ತಿಸಿ ಮತ್ತೆ ಬಿಡಬೇಕು. ಇವತ್ತೇ ಆದಷ್ಟು ಬಿಡು ಬಿಡಿಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಾಗಾಗಿ ರೆಡಿ ಮಾಡಿಸ್ಕೊತಾ ಇದ್ದೀವಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಟ್ಯೂಬಲ್ಲಾದರೆ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ ಗಾಯ್ಸ್. ಆದಷ್ಟು ಸಪೋರ್ಟ್ ಮಾಡಿ. Keep watching. ನಾವು ಮುಂಚೆ ರೆಡಿ ಮಾಡಿಸ್ದಾಗಲೂ ಇವ್ರ ಹತ್ರನೇ ಮಾಡಿಸಿದ್ವಿ, ಬಟ್ ಇವಾಗಲೂ ನಾವು ಇವ್ರನ್ನೇ ಕರೆಸಿದ್ದೀವಿ. ಯಾಕೆಂದರೆ ನಾವು ಮುಂಚೆ ಯಾರ ಹತ್ರ ಮಾಡಿಸಿ ನಮಗೆ ಕರೆಕ್ಟ್ ಅನಿಸುತ್ತೆ ಅಂದರೆ ಈಗ ಒಂದು ನಾಲ್ಕು ವರ್ಷದ ಕೆಳಗಡೆ ಮಾಡಿಸಿದ್ದು. ಹಾಗಾಗಿ ಇವಾಗ ನಾವು ಮತ್ತೆ ಅವರನ್ನೇ ಕರೆಸಿದ್ವಿ. ಈ ಕಡೆ ನಮ್ಮ ಮನೆಯವರು ಇವನಿಗೆ ಊಟ ಅನ್ನ ಟೊಮೊಟೊ ಭಾತ್ ಹಾಕಿದ್ರೆ ತಿನ್ನಲಿಲ್ಲ, ಹಾಗಾಗಿ ಇವನಿಗೆ ಬಜ್ಜಿಗೆ ಅಂತೇಳಿ ಬಿಸ್ಕತ್ತು ಬನ್ನು ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಇಲ್ಲೇ ಹತ್ರ ಇರುತ್ತೆ ಅಂಗಡಿ, ಅಲ್ಲಿ ಹೋಗಿ ತೊಗೊಬಂದಿದ್ರು. ಅದನ್ನು ಹಾಕಿದ್ರೆ ಸೌಂಡ್ ಕೇಳಿಸ್ಕೊಂಡು ಅಂತ ಅದನ್ನು ಎಳಿಯಬೇಕಾದ್ರೆ ಅಷ್ಟು ಖರಾಬಾಗಿ ಸೌಂಡ್ ಬರುತ್ತೆ. ಆ ಸೌಂಡಲ್ಲಿ ಕೇಳಿಸ್ಕೊಂಡು ಇವನು ಓಡಿ ಬಂದುಬಿಟ್ಟಿದ್ದ. ಅವನಿಗೆ ಬನ್ನು ಮತ್ತು ಬಿಸ್ಕತ್ತು ಎಲ್ಲ ಹಾಕಿದ್ರು ತಿಂದ್ಬಿಟ್ಟ. ನಾನಿಲ್ಲಿ ಅಂದರೆ ಎಲ್ಲರೂ ಇವಾಗ ನಮ್ಮನೆಯವರು ಮೋಟ್ರ್ ತೊಗೊಂಡೋಗಿದ್ದಾರೆ, ಸಾರಿ ಮೋಟ್ರ್ ತೊಗೊಂಡೋಗಿದ್ದಾರೆ. ಇವರೆಲ್ಲರೂ ಅಂದರೆ ಇಲ್ಲಿ ಕೆಲಸ ಮಾಡ್ತಾ ಇದ್ದು ಅಂಥವ್ರು ಅವರು ಇವಾಗ ಅಂದರೆ ನೆಕ್ಸ್ಟ್ ಇನ್ನೊಂದು ಬೋರ್ ಏನೋ ರೆಡಿ ಮಾಡೋದಿದೆ ಅಂತೆ. ಅಲ್ಲಿಗೆ ನಾವು ಅವರು ಚೆಕ್ ಮಾಡಿಸ್ಕೊಂಡು ಬರೋದ್ರಲ್ಲಿ ನಾನು ಇನ್ನೊಂದು ಇನ್ನೊಂದು ಬೋರ್ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಬರ್ತೀವಿ ಅಣ್ಣ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಮ್ಮನೆಯವರು ತೊಗೊಂಡು ಮಧುಗಿರಿಗೆ ಹೋಗಿದ್ದಾರೆ ಮೋಟ್ರನ್ನ. ಅದನ್ನು ರೆಡಿ ಮಾಡಿಸ್ಕೊಂಡು ಬಂದಮೇಲೆ ನಾವು ಇದನ್ನು ಬಿಡಬೇಕಾಗತ್ತೆ. ಎಲ್ಲರೂ ಹೋಗಿದ್ದಾರೆ. ಸದ್ಯಕ್ಕೆ ನಾನಿಲ್ಲಿ ಕೂತ್ಕೊಂಡು ಬಂದು ತಿಂತಾಯಿದ್ದೆ. ಇವನಿಲ್ಲ ಆಟ ಆಡ್ತಾ ಇದ್ದಾನೆ, ಗರಿ ಕಚ್ಕೊಂಡು ತಿಂತಿದ್ದಾನೆ. ಈಗ ಅವ್ರು ಬರೋವರೆಗೂ ನಾನು ಇಲ್ಲಿ ಒಬ್ಬಳೇ ಕೂತಿರ್ತೀನಿ. ಆಮೇಲೆ ಇದನ್ನು ಮೋಟ್ರೆಲ್ಲ ಬಿಟ್ಟು ರೆಡಿ ಆದಮೇಲೆ ನಾವು ಮತ್ತೆ ಮಧುಗಿರಿಗೆ ಹೋಗಬೇಕು. ಎಷ್ಟೊತ್ತಿಗೆ ಆಗುತ್ತೋ ಅಂತ. ಏ ಯಾಕೋ ಯಾಕೆ ಟೊಮೊಟೊ ಬಾತ್ ಹಾಕೋದ್ರೆ ಟೊಮೊಟೊ ಬಾತ್ ತಿಂದಿಲ್ಲ ಇವನು. ಬ್ರೆಡ್ಡು ಒಂದು ಪಾಕೆಟು ಅಲ್ಲ, ಒಂದು ಒಂದು ಎರಡು ಬನ್ನು ಹೊಡಿತೀನಿ ಈಗ, ಕೈ ಕಾಲು ಕೈ ಎರಡು ಬನ್ನು ಮತ್ತು ಒಂದು ಬಿಸ್ಕತ್ ಫುಲ್ ತಿಂದು ಆಟ ಆಡ್ತಿದ್ದಾನೆ. ಡೈಲಿ ಇವನಿಗೆ ಬರೀ ಬಿಸ್ಕತ್ತೇ ಊಟ, ಬೇರೆ ಇನ್ನೇನು ಬೇಕಾಗಿಲ್ಲ ಇವನಿಗೆ.
ನೋಡಿ ಏನು ಕೆಲಸ ಮಾಡ್ತಾನೆ ಇವನಿಗೆ. ಸರಿಯಾಗಿ ಮಳೆ ಬಂದಿದೆ ಇವತ್ತು. ಇಲ್ಲೆಲ್ಲ ನಮ್ಮ ಹೊಲದ ಹತ್ರ ಸಖತ್ ಮಳೆ ಬಂದಿದೆ ನೋಡಿ. ತುಂಬಾ ತಂಪಾಗಿದೆ, ಇಷ್ಟು ಬಿಸಿಲಿದ್ರೂ ತಣ್ಣಗಿದೆ ವಾತಾವರಣ. ಹಾಗಾಗಿ ಮೋಟ್ರು ತಂದು ರೆಡಿ ಮಾಡಿಸ್ಕೊಬಂದಮೇಲೆ ನಾನು ಬಿಡ್ತಾರಲ್ವ, ಅವಾಗ ನೋಡ್ತೀನಿ. ಬೇಗ ಆಗಲಿ ಅಂತ ನಾನು ಅನ್ಕೋತಿದ್ದೀನಿ, ಆದರೆ ಆಗಲಿಲ್ಲ. ಏಕೆಂದರೆ ಅದು ಮೋಟ್ರು ಕೆಟ್ಟೋಗಿದೆಯಂತೆ, ಅದನ್ನು ರೆಡಿ ಮಾಡಿಸ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಅದು ರೆಡಿ ಆದಮೇಲೆ ಬ್ಲಾಗ್ ಕಂಟಿನ್ಯೂ ಆಗುತ್ತೆ. ಸುಮ್ಮನೆ ಕೂತಿದ್ದೆ ನೋಡಿ, ವಾಚ್ ಮಾಡಿದ್ದೀನಿ. ನಾವು ಸಣ್ಣ ಹುಡುಗರ ಇದ್ದಾಗ ಈ ಥರ ವಾಚ್ ಮಾಡಿ ಕಟ್ಕೋತಿದ್ವಿ. ಅಂದರೆ ತುಂಬ ಚಿಕ್ಕೋರಿದ್ದಾಗ ಈ ಥರ ವಾಚು ಮತ್ತು ರಿಂಗು ಆ ಥರದ್ದೆಲ್ಲ ಮಾಡ್ಕೋತಿದ್ದೆ. ಬಟ್ ನಾನು ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ ಈ ಥರ ಮಾಡ್ಕೊಂಡಿದ್ದೆ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಕ್ಕ ಮಕ್ಳಿಗೆ ಈ ಥರ ಈ ತೆಂಗಿನ ಗರಿಲಿ ಗಾಳಿಪಟ ಎಲ್ಲ ಮಾಡ್ಬೋದು. ಈ ತೆಂಗಿನ ಗರಿಲಿ ಗಾಳಿಪಟ ಎಲ್ಲ ಮಾಡ್ಬೋದು. ನಾನಿಲ್ಲಿ ಟೀ ಮಾಡ್ಕೊಂಡಿದ್ದೀನಿ. ಟೀ ಮಾಡಿಕೊಂಡು ಅಂದರೆ ನಾನು ಒಬ್ಬಳೇ ಇರೋದು, ಎಲ್ಲರೂ ಹೊರಟೋಗಿದ್ದಾರೆ, ಯಾರೂ ಇಲ್ವಲ್ಲ. ಹಾಗಾಗಿ ನಾನು ಒಬ್ಳಿಗೆ ಟೀ ಮಾಡಿಕೊಂಡು ಸ್ವಲ್ಪ ಬಿಸ್ಕತ್ ಇದೆ ತಿಂತಿದ್ದೀನಿ. ಬಂದು ತಿಂದು ಸಾಕಾಗೋಯ್ತು. ಹಾಗಾಗಿ ಈ ಬಿಸ್ಕತ್ನ ತಿನ್ನೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಹೊಟ್ಟೆ ಹಸಿತಿದೆ. ಗೆಣಸು ಕೀಳೋಣ ಅಂತ ಇದ್ದೀವಿ. ಅಂದರೆ ಗೆಣಸು ಅಂದರೆ ಮರಗೆಣಸು ಇರುತ್ತಲ್ವ, ಅದನ್ನು ಕೀಳೋಣ ಅಂತ. ಬಟ್ ಈ ಬಿಸಿಲಲ್ಲಿ ಆಗಲ್ಲ, ಸಂಜೆ ಹೋಗುವಾಗ ಕೀಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈಗ ಸದ್ಯಕ್ಕೆ ಟೀ ಮಾಡಿಕೊಂಡು ಕಡಲೆಕಾಯಿನ ಹುರ್ಕೊಂಡಿದ್ದೀನಿ. ನೋಡಿ, ಕಡಲೆಕಾಯಿ ಹುರಿದಿದ್ದೀನಿ. ಇದು ಆ್ಯಕ್ಚುಲಿ ಹೊಲ ಹತ್ರ ಇರೋದಲ್ವ, ಹಾಗಾಗಿ ನಾನು ಕಡಲೆಕಾಯಿನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದೆಲ್ಲ ಆರ್ಕೊಂಡ್ಮೇಲೆ ತಿನ್ನಬೇಕು, ಬಿಸಿದೇ ತಿನ್ನಬಾರ್ದು, ತಲೆ ಸುತ್ತು ಬರುತ್ತೆ ಕಡಲೆಕಾಯಿ ಹುರಿದಿರೋದನ್ನ ತಿಂದರೆ. ಬಟ್ ಜೀರ್ಣ ಆಗಲ್ಲ, ಬಿಸಿ ಬಿಸಿ ಇದನ್ನ ಬೀಜ ತಿಂದ್ಬಿಟ್ರೆ ಕಡಲೆ ಬೀಜ ತಲೆ ಸುತ್ತು ಬಂದ್ಬಿಟ್ಟು ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಎದೆಲ್ಲೇ ಸೇರ್ಕೊಂಡ್ಬಿಡುತ್ತೆ. ಅದು ಜೀರ್ಣ ಆಗೋಕ್ಕೆ ಅವಕಾಶ ಕೊಡಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗೆ ತಣ್ಣಗಾದ್ಮೇಲೆ ಇದನ್ನು ತಿನ್ನಬೇಕಾಗತ್ತೆ ಕಡಲೆ ಬೀಜ, ಕಡಲೆಕಾಯಿನ. ಹಾಗಾಗಿ ಈ ಕಡೆ ಟೀ ಮಾಡಿದ್ದೀನಿ, ಈ ಕಡೆ ಹುರಿದಿರೋ ಕಡಲೆಕಾಯಿ ಕೂಡ ಇದೆ. ಇಷ್ಟು ಟೈಮ್ ಪಾಸ್ಗೆ ನಾನೀಗ ಐದು ಗಂಟೆವರೆಗೂ ಇಷ್ಟರಲ್ಲಿ ಟೈಮ್ ಪಾಸ್ ಮಾಡಬೇಕು, ಹಾಗಾಗಿ ನಾನು ತೊಗೊಂಡಿದ್ದೀನಿ. ನನಗೆ ಈ ಥರ ಕಡಲೆ ಬೀಜ ಹಾಕ್ಕೊಂಡು ಕುಡಿಯೋದು ಅಂದರೆ ಅಂದರೆ ಈ ಟೀಗೆ, ಟೀ ಕಾಫಿಗೆಲ್ಲ ಟೀಗೆ ಈ ಥರ ಹುರಿದಿರೋ ಕಡಲೆ ಬೀಜನ ಸುಲಿದು ಬಿಟ್ಟು ಹಾಕ್ಕೊಂಡು ಕುಡಿಯೋದು ಅಂದರೆ ನಂಗೆ ತುಂಬಾ ಇಷ್ಟ. ಸಖತ್ತಾಗಿರುತ್ತೆ, ನಂಗೆ ಇಷ್ಟ ಇದು. ಚಿಕ್ಕ ಹುಡುಗಿಯಿಂದ ನಂಗೆ ಇದನ್ನು ಕುಡಿತಾ ಇರ್ತೀನಿ. ನಮ್ಮ ಹೊಲದ ಹತ್ರ ಬಂದಾಗ ಈ ಥರ ಕಡಲೆಕಾಯಿ ಎಲ್ಲ ಹುರಿದಾಗ ಮತ್ತು ಟೀ ಮಾಡಿದಾಗ ಈ ಥರ ನಾನು ಹಾಕ್ಕೊಂಡು ಕುಡಿತೀನಿ. ಅಲ್ಲಿ ನಾವು ಮನೇಲಿದ್ದಾಗ ಈ ಥರ ಎಲ್ಲ ನಾವು ಮಾಡಲ್ಲ. ಅಂದರೆ ಟೀ ಮಾಡ ಟೀ ಮಾಡ್ಕೋತೀವಿ, ಆದರೆ ಕಡಲೆಕಾಯಿ ಎಲ್ಲ ಹುರಿಯಲ್ವಲ್ಲ, ಹಾಗಾಗಿ ಆ ಥರ ಏನು ಮಾಡಲ್ಲ. ಇಲ್ಲಿ ನನಗೆ ಇಷ್ಟ ಆಗುತ್ತೆ ಈ ಥರ ಹಾಕ್ಕೊಂಡು ನಾನು ಯಾವಾಗಲೂ ಕುಡಿತಾ ಇರ್ತೀನಿ. ನಮ್ಮ ಮನೆಯವ್ರು ಕಡಲೆಕಾಯಿ ಹುರಿಯೋದ್ರಲ್ಲಿ ಫೇಮಸ್ಸು ಹೇಳ್ಬೇಕು ಅಂದರೆ ಸಕ್ಕತ್ತಾಗಿ ಹುರಿತಾರೆ. ನಾನಾದರೆ ಇವತ್ತಿನ್ನೂ ಸ್ವಲ್ಪ ಕಪ್ಪು ಕಪ್ಪು ಮಾಡಾಕಿದ್ದೀನಿ, ಅಂದರೆ ಸೀಸ್ ಹಾಕ್ಬಿಟ್ಟಿದ್ದೀನಿ.
ಅವರು ತುಂಬ ಚೆನ್ನಾಗಿ ಕಡಲೆಕಾಯಿನ. ಹಾಗಾಗಿ ನಾನು ಇವಾಗ ಟೀಗೆ ಕಡಲೆ ಬೀಜ. ಇಲ್ಲಿ ನೈಟು ಅಂದರೆ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ನಮ್ಮ ಮನೆಯವ್ರು ಬರ್ತಾರೆ ಬರ್ತಾರೆ ಅಂತ ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ.
ನೀನು ಅವನ್ನ ದುಡ್ಡು ಕಾಸು ಕೇಳಬೇಡ ಊರ್ ಮುಂದೆ ಅಂತ ಎಷ್ಟು ದಿನ ಹೇಳ್ತೀನಿ ಅಮ್ಮ.
ಈಗ ಆಗ್ತಾಯಿದೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅವರು ಅಂದರೆ ಒಂದು ಎರಡು ಮೂರು ಕಡೆ ಡ್ಯಾಮೇಜ್ ಆಗಿದ್ರಿಂದನ ತುಂಬ ಹೊತ್ತು ತೊಗೊಂಡು ಅವರು ಮಾಡಿಕೊಟ್ಟಿದ್ದಾರೆ.
ನೀನು ಮಾಡಿದ್ದೇ ಖರ್ಚ. ಅವ್ನು ಕೊಡಲ್ಲ ಅಂತಂದು ಅಂದಮೇಲೆ ಸುಮ್ಮನೆ ಬಿಡ್ಬೇಕು.
ಅಂದರೆ ಅವರು ರಾತ್ರಿ ಪಾಪ ಹತ್ತುವರೆವರೆಗೂ ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಮ ಮನೆಯವ್ರು ಅಲ್ಲಿಂದ ಬರೋದು ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಮ್ಮ ನಮ್ಮ ಜಮೀನು ಹತ್ರ.
ನೀನು ಮಾತು ಕೇಳಲ್ಲ, ಅವನು ಮಾತು ಕೇಳಲ್ಲ ನಮಗೆ.
ಅದನ್ನು ಮಾಡಿಸ್ಕೊಂಡು ಕೂಡ ಬಂದರು. ಈ ಕಡೆ ನಮ್ಮ ಬಜ್ಜು ನಾನು ಇಲ್ಲಿ ಹೊರ್ಗಡೆನೇ ಇದ್ದೀವಿ, ಯಾಕೆಂದರೆ ಮೋಟ್ರ್ ಪಂಪ್ ಎಲ್ಲ ಹೊರ್ಗಡೆ ಹಾಕಿದ್ರಲ್ವ, ಅದನ್ನು ನಾವು ರೆಡಿ ಮಾ ಯಾರಾದರೂ ಬಂದರೆ ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕಿತ್ತು ಆ ಕಡೆ ಈ ಕಡೆ. ಹಾಗಾಗಿ ಇವನು ಹೊರಗಡೆ ಮಲಗಿದ್ದ. ಅಂದರೆ ಹುಳಗಳು ನೋಡಿ, ಅದು ಏನೋ ರೆಕ್ಕೆ ಹುಳ ಬ್ಲ್ಯಾಕ್ ಕಲರ್ದು ಇರುವೆ ಥರ ಇರುತ್ತೆ ಅದು, ಆ ಥರದ್ದು ಬಂದುಬಿಟ್ಟು ಸಖತ್ತು ಬಂದುಬಿಟ್ಟಿತ್ತು, ಈಚಲೆಲ್ಲ ಬಂದುಬಿಟ್ಟಿತ್ತು ನಿನ್ನೆ ನೈಟ್. ನೋಡಿ ಫುಲ್ ಕತ್ತಲೆ ಇದೆ ಮನೆ, ಲೈಟಿಂಗ್ಸ್ ಮನೆದು ಎಲ್ಲಿವರೆಗೂ ಬೀಳುತ್ತೋ ಅಲ್ಲಿ ಮಾತ್ರ ಕಾಣಿಸ್ತಿದೆ ಗಿಡ, ಇನ್ನು ಮಿಕ್ಕಿದೆಲ್ಲ ಫುಲ್ ಕತ್ತಲೆ ಆಗಿದೆ. ಈ ಥರ ಇದ್ದರೆ ಒಂದೊಂದು ಟೈಮು ಭಯ ಆಗುತ್ತೆ ಈಚೆ ಬರೋದಕ್ಕೆ. ಬಟ್ ಅವರು ನಮ್ಮ ಮನೆಯವರು ಇರಲಿಲ್ವಲ್ಲ, ಹಾಗಾಗಿ ನಾನು ಒಬ್ಬಳೇ ನೋಡ್ಕೊಳ್ಳೋದು ತುಂಬಾ
ಟುಡು.
ಕಷ್ಟ ಆಗತ್ತೆ.
ಹ್ಞೂ,
ಇಂಥ ಟೈಮ್ಗಳಲ್ಲಿ ಜೊತೆಯಲ್ಲಿದ್ರೇ ಭಯ ಹೋಗುತ್ತೆ. ಇಲ್ಲಿ ಬೆಳಿಗ್ಗೆ ಆಗಿತ್ತು, ನಮ್ಮ ಬಜ್ಜು ಹೋಗೇ ಕೂತಿದ್ದಾನೆ. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಸೂರ್ಯ ಕಾಣಿಸ್ತಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ. ಸ್ವಲ್ಪ ಇಬ್ನಿ ಎಲ್ಲ ತುಂಬಾ ಬಂದ್ಬಿಟ್ಟಿದೆ. ಇಬ್ನಿ ಅಂತೂ ಸಖತ್ ಇಬ್ನಿ ಬಂದ್ಬಿಟ್ಟಿದೆ. ಅಂದರೆ ಮಂಜು ಅಂತೀವಲ್ಲ ಆ ಥರದ್ದು ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೆಲ್ಲ ಇಬ್ನಿ. ನಮ್ಮ ಕಡೆ ಇಬ್ನಿ ಅಂತೀವಿ. ಮಂಜು ಬಿದ್ದುಬಿಟ್ಟಿದೆ ತುಂಬಾ. ಇಲ್ಲಿ ನಮ್ಮ ಹೂವುಗಳು ನೋಡಿ, ನನ್ನೆ ನಾನು ಮಗ್ಗ ಕಿತ್ತಿಲ್ಲ, ಯಾಕೆಂದರೆ ನಮ್ಮದು ಇದನ್ನು ಮೋಟ್ರು ತೊಗೊಂಬರೋದು ತುಂಬಾ ಲೇಟ್ ಆಯಿತು. ಹಾಗಾಗಿ ನಾವು ಇವತ್ತು ಇಲ್ಲೇ ಇದ್ದೆ ನಾನು. ಹಾಗಾಗಿ ನೋಡಿ ಬೆಳಿಗ್ಗೆ ಹೊತ್ತು ಹಿಂಗಿರುತ್ತೆ ಇದು ಹೂವು. ತುಂಬ ಬಿಸಿಲು ಬಿಸಿಲು ಜಾಸ್ತಿ ಬರ್ತಾ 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 ಹರಳು ಬಿಡ್ತವೆ ಹೂವುಗಳೆಲ್ಲ, ತುಂಬಾ ಹರಳುತ್ತೆ. ಅದಕ್ಕಿಂತ ನನಗೆ ಈ ಥರ ಇರೋ ಹೂವು ಅಂದರೆ ತುಂಬ ಇಷ್ಟ. ಅಂದರೆ ಸ್ವಲ್ಪ ಅರಳಿರುತ್ತಲ್ಲ ಆ ಥರದ್ದು ನೋಡೋಕೆ ಚೆನ್ನಾಗಿರುತ್ತೆ. ನೋಡಿ ನಿನ್ನೆ ಎಲ್ಲ ನಾನು ಬಿಟ್ಟಿರೋದೆಲ್ಲ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ನಾನೇನಾದರೂ ಮಧುಗಿರಿಗೆ ಹೋಗಿದ್ದಿದ್ರೆ ನಮ್ಮ ಮನೆಗೆ, ಆವಾಗ ನಾನು ಕಿತ್ಕೊಂಡು ಹೋಗ್ತಾಯಿದ್ದೆ ಪೂಜೆಗೆಲ್ಲ. ಈಗ ನಾನೇನೇ ಹೋಗ್ಲಿಲ್ವಲ್ಲ, ಹಾಗೆ ಹಾಗೆ ನಮ್ಮ ಮನೆಯವರು ಬಂದಿದ್ದು ಮೋಟ್ರು ರಿಪೇರಿ ಆಗಿದ್ದು ಕೂಡ ನಾನು ತುಂಬಾ ಒತ್ತಿಡೀತು. ಅಂದರೆ ಅವ್ರು ಬಂದಿದ್ದು ಹನ್ನೊಂದು ಗಂಟೆ ಆಗಿತ್ತು ಮನೆಗೆ ಬಂದಾಗ. ನೋಡಿ ಅಲ್ಲಿ ನಿಂತಿದೆ, ತೋರಿಸ್ತೀನಿ. ಜೀಪ್ ಕೂಡ ಇಲ್ಲೇ ನಿಲ್ಲಿಸಿ ಹೋಗಿದ್ದಾರೆ ಅವರು. ನೋಡಿ ಜೀಪ್ ಇಲ್ಲೇ ನಿಲ್ಸೋಗಿದ್ದಾರೆ. ಹಾಂ, ಇವಾಗ ಅವರು ಬಂದು ಇವಾಗ ಬಿಟ್ಕೊಟ್ಟು ಹೋಗ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ನೈಟ್ ಹನ್ನೊಂದು ಗಂಟೆಯಲ್ಲಿ ನಮ್ಮ ಮನೆಯವ್ರು ತೊಗೊಬಂದಿದ್ದು ಮೋಟ್ರು ರಿಪೇರಿ ಮಾಡಿಸ್ಕೊಂಡು. ಬಟ್ ಮೋಟ್ರು ಸುಟ್ಟೋಗಿತ್ತಲ್ವ, ಹಾಗಾಗಿ ಪೂರ್ತಿ ರೆಡಿ ಮಾಡಿಸ್ಕೊಂಡು ಬರುವಾಗ ಇಷ್ಟೊತ್ತಾಯಿತು. ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹೊರಟಿದ್ರು. ಅಂದರೆ ಐದು ಗಂಟೆಗೆ ಹೊರಟೋದ್ರು ಅವರು. ನಮ್ಮನೆಯವರು ಹನ್ನೊಂದು ಗಂಟೆಗೆ ಬಂದರು. ಈಗ ಬೆಳಿಗ್ಗೆ ಈಗ ಆರು ಗಂಟೆಗೆ ಫೋನ್ ಮಾಡಿದರು ಬರ್ತೀವಿ ಅಂತ ಹೇಳ್ಬಿಟ್ಟು, ಇನ್ನೂ ಬಂದಿಲ್ಲ. ಬಂದಮೇಲೆ ಕ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಬಿಸಿಲಂತೂ ಇಷ್ಟೊತ್ತಿಗೆ ತುಂಬಾ ಬಂದ್ಬಿಟ್ಟಿದೆ. ಇನ್ನು ಬೆಳಿ ಬೆಳಗ್ಗೆನೆ ಕೆಂಪಗಿರುತ್ತಲ್ಲ ಸೂರ್ಯ, ಅವಾಗ ನೋಡ್ಬೋದು. ಈಗ ನೋಡೋದಕ್ಕೆ ಆಗಲ್ಲ, ತುಂಬಾ ಕಣ್ಣು ಬಂದ್ಬಿಡುತ್ತೆ. ನೋಡಿ, ಅದು ನಮ್ಮ ನೇರಳೆ ಮರ ಫುಲ್ಲು ಕವರ್ ಆಗಿಬಿಟ್ಟಿದೆ. ಸಖತ್ ಕಾಯಿ ಬಿಡುತ್ತೆ, ತೋರಿಸ್ತೀನಿ ಯಾವ ಥರ ಬಿಡುತ್ತೆ ಅಂತ. ಅದು ಜಮ್ ನೇರಳೆ ಹಣ್ಣು ಹೋದ್ ಸರಿ ಬಿಟ್ಟಿತ್ತು, ತುಂಬ ಹುಳ ಆಗಿಬಿಟ್ಟಿತ್ತು. ನಾವು ಔಷ್ ಔಷಧಿ ಏನೂ ಸ್ಪ್ರೇ ಮಾಡಿಸಿರ್ಲಿಲ್ಲ ಅದಕ್ಕೆ, ಹಾಗಾಗಿ ಹುಳ ಆಗಿಬಿಟ್ಟಿತ್ತು. ಈ ಸರಿ ಹೂವು ಹಾಕ್ತಿದ ತಕ್ಷಣನೇ ಸ್ಪ್ರೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅದಕ್ಕೆ ಸ್ಪ್ರೇ ಮಾಡೋ ಟೈಮ್ಗೆ ಅದರಲ್ಲಿ ಮರ ಎಲ್ಲ ಹತ್ತಿ ಹೊಡಿಬೇಕು ಫುಲ್ ಮೇಲೆಲ್ಲನ. ನಾವು ಸದ್ಯಕ್ಕೆ ಇಲ್ಲೆಲ್ಲ ಕೆಳಗೆ ಸಿಗೋ ಅಂಥದಕ್ಕೆ ಮಾತ್ರನೇ ಸ್ಪ್ರೇ ಮಾಡೋಣ ಅಂತ ಇದ್ದೀನಿ. ಯಾಕೆಂದರೆ ತಿನ್ನೋದಕ್ಕಾದರೂ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಯಾವುದು ಅಂದರೆ ಇಲ್ಲಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ, ಒಳ್ಳೆ ರುಚಿ ಇರುತ್ತೆ ಅದು ಹಣ್ಣು ಫುಲ್ಲು. ಇಷ್ಟಿಷ್ಟು ದಪ್ಪ ಇರುತ್ತೆ, ಇಷ್ಟಿಷ್ಟು ದಪ್ಪ ಹಣ್ಣಿರುತ್ತೆ, ಅದು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಮಳೆ ಬಂದಿದೆಯಲ್ಲ, ಇದನ್ನೆಲ್ಲ ಇವಾಗ ಗೇಮೆ ಮಾಡಿಸ್ಬೇಕು. ಬಟ್ ಯಾವಾಗ ಗೇಮೆ ಮಾಡಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇದೆಲ್ಲ ಹರಳು, ಅದು ಬೆಳೆದಿಂಗ್ಳಿಗೆ ಸಿಡಿಯುತ್ತಲ್ಲ ಆ ಥರ ಹರಳು. ಹಾಗಾಗಿ ಎಲ್ಲ ಸಿಡಿದು ನೆಲದಲ್ಲೇ ಬಿದ್ದೋಗಿದೆ ಅದು. ಬಟ್ ಬೆಳಗ್ಗೆ ಹೊತ್ತೇ ಸಿಡಿಯೋದದು. ಹಾಗಾಗಿ ಅವರು ತಿಂಡಿ ತರಕ್ಕೆ ಹೋಗಿದ್ದಾರೆ. ಯಾಕಂದರೆ ನಾನು ಇಲ್ಲಿ ಏನೋ ಮಾಡೋದಕ್ಕೆ ನಮ್ಮನ್ನ ಆಗೋದಿಲ್ಲ, ಒಂದು ಹತ್ರ ಇದೀವಲ್ಲ, ನಾನು ಮಧುಗಿರಿಲಿದ್ದರೆ ಮಾಡ್ಕೊಂಡು ತೊಗೊಬರ್ತಿದ್ದೆ. ಹಾಗಾಗಿ ನಮ್ಮ ಮನೆಯವರು ಇವಾಗ ತಿಂಡಿ ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವರು ತಿಂಡಿ ತೊಗೊಂಡು ಬಂದಮೇಲೆ ನಾನು ಅವರಿಗೆ ತಿಂಡಿ ಕೊಡಬೇಕು. ಸೂರ್ಯನಿಂದ ನನಗೆ ಕಣ್ಣಂತೂ ಬಿಡೋಕ್ಕಾಗ್ತಾ ಇಲ್ಲ, ಸಖತ್ತು ಕಣ್ಣು ಬರ್ತಿದೆ ನನಗೆ, ತುಂಬಾ ಕಣ್ಣು. ಸೂರ್ಯನ ನೋಡಿದ್ರೆ ಕಣ್ಣೆಲ್ಲ ಒಂಥರ ಮಂಜು ಮಂಜು ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಸೂರ್ಯನ ನೋಡೋದಿಲ್ಲ. ಬೆಳ್ಳಗೆ ಹೊತ್ತಂದರೆ ಸ್ವಲ್ಪ ಕೆಂಪಗಿರುತ್ತಲ್ಲ ಆ ಟೈಮಲ್ಲಿ ನೋಡ್ತೀನಿ. ಬಟ್ ಕಣ್ಣಿಂದ ಪ್ರಾಬ್ಲಮ್ ಇದೆ ನನಗೆ, ಯಾಕೆಂದರೆ ಸ್ವಲ್ಪ ಪವರ್ ಜಾಸ್ತಿ ಆಗಿದೆ ಅನಿಸುತ್ತೆ. ಲೈಟನ್ನ ನೋಡೋದಕ್ಕೂ ಆಗಲ್ಲ. ಈಗ ಮೊಬೈಲ್ನ ಅಲ್ಲಿ ಇಟ್ಕೊಂಡು ನೋಡ್ತಿದ್ದೀನಿ. ಹಾಗಾಗಿ ನಾನು ಇವಾಗ ಕಣ್ಣನ್ನು ಸು ಕೂಡ ಚೆಕ್ ಮಾಡಿಸ್ಬೇಕು. ಯಾವತ್ತು ಮಾಡಿಸ್ತೀನೋ, ಯಾವ ಈಗ ಒಂದು ಆರು ತಿಂಗಳಿಂದ ಅನ್ಕೋತಿದ್ದೀನಿ, ಆದರೆ ಮಾಡ್ಸೋಕ್ಕಾಗ್ತಿಲ್ಲ. ಯಾಕೆಂದರೆ ತುಂಬಾ ಇದೆ ಕೆಲವಷ್ಟು ಯಾರಿಗೂ ಇರಲ್ಲ ಹೇಳಿ ಪ್ರಾಬ್ಲಮ್ಸ್ಗಳು ಇದೆ. ಹಾಗಾಗಿ ಕಣ್ಣನ್ನು ಕೂಡ ತೋರಿಸ್ಕೋಬೇಕು. ನೀವು ನೋಡ್ಬೋದು ನನ್ನ ವಿಡಿಯೋದಲ್ಲಿ ನನ್ನ ಈ ಕಣ್ಣಿನ ಅಂದರೆ ರೈಟ್ ಸೈಡ್ ಕಣ್ಣೇನಿದೆ ಅದು ನನಗೆ ಸ್ವಲ್ಪ ಸಣ್ಣ ಆಗ್ತಿದೆ. ಎಡಗಡೆದು ಚೆನ್ನಾಗಿ ಕಾಣುತ್ತೆ, ಅಂದರೆ ಲೆಫ್ಟ್ ಸೈಡು ಚೆನ್ನಾಗಿ ಕಾಣುತ್ತೆ, ರೈಟ್ ಸೈಡ್ದು ಸ್ವಲ್ಪ ಸಣ್ಣ ಆಗಿದೆ. ಅಂದರೆ ಅದಕ್ಕೆ ಪವರು ಜಾಸ್ತಿ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನನಗೆ ಇರೋದು ಇದು ಏನೋ ಮೈಗ್ರೇನ್ ತಲೆನೋವು ಬರುತ್ತೆ ನನಗೆ. ತುಂಬ ಕೋಲ್ಡ್ ಕುಡಿದ್ರೆ ಆಗಲ್ಲ, ತುಂಬ ಜಾಸ್ತಿ ಅಂದರೆ ನಾನು ತಿನ್ನೋದ್ಕಿನ್ನ ಹೆವಿ ತಿಂದಿದ್ದೀನಿ ಊಟ ಅಂತಂದರೆ ಅದಕ್ಕೂ ಕೂಡ ಅಷ್ಟೇ ನನಗೆ ತಲೆನೋವು ಬಂದುಬಿಡುತ್ತೆ. ಆ ಎಂಥ ತಲೆನೋವು ಅಂದರೆ ಸತ್ತೋಗೋ ಥರ ಆಗಿಬಿಡುತ್ತೆ, ಆ ಥರ ತಲೆನೋವು ಬಂದುಬಿಡುತ್ತೆ. ಅದು ಎಷ್ಟು ಹಿಂಸೆ ಕೊಡುತ್ತೆ ಅಂದರೆ ಅದು ನನ್ನ ನೋವು ಅಂದರೆ ಆ ಥರ ತಲೆನೋವು ಬಂದಿರೋರಿಗೆ ನಿಜವಾಗ್ಲೂ ನಾನು ಅರ್ಥ ಆಗುತ್ತೆ ಅದು ಮೈಗ್ರೇನ್ ತಲೆನೋವು ಆ ಥರ ಹಿಂಸೆ ಕೊಡುತ್ತೆ. ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡ್ರೆ ಒಂದು ಹಾಫ್ ಆನ್ ಅವರಲ್ಲಿ ರಿಲೀಫ್ ಅನಿಸುತ್ತೆ ಮನಸ್ಸು ಮತ್ತು ಮೈಂಡು ಕೂಡ ನಾನು. ಹಾಗಾಗಿ ನನಗೆ ನನ್ನ ಮದುವೆ ಆದಮೇಲೆ ಕಾಯಿಲೆಗಳು ಹುಟ್ಬಿಟ್ವು ಜಾಸ್ತಿ. ಅಂದರೆ ನಾ ಹೇಳಬೇಕು ಅಂದರೆ ನನಗೆ ಥೈರಾಯ್ಡ್ ಬಂತು, ಮೈಗ್ರೇನ್ ಬಂತು, ಇವೆಲ್ಲದನ್ನು ನಾನು ಮದುವೆ ಆದಮೇಲೆ ಉಟ್ಕೊಂಡಿದ್ದು. ಮದುವೆಗಿನ ಮುಂಚೆ ನನಗೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇರಲಿಲ್ಲ. ಈ ಅಂದರೆ ಕೆಲವೊಂದು ಒತ್ತಡಗಳಿಂದ ಬರುತ್ತಂತೆ, ಆಹಾರದಿಂದ ಬರುತ್ತಂತೆ, ತಿನ್ನೋ ಆಹಾರದಿಂದ ಈ ಥರ ಹೆಚ್ಚು ಕಡಿಮೆ ಆಗಿಬಿಟ್ಟು ನನ್ನ ಲೈಫಲ್ಲಿ ಅಂದರೆ ಕೆಲವೊಂದು ಟೈಮ್ ಎಲ್ಲದೂ ಒಂದೇ ಥರ ಹೋಗೋಕ್ಕಾಗಲ್ಲಲ್ವ, ಎಲ್ಲದೂ ಏರುಪೇರು ಇದ್ದೇ ಇರುತ್ತೆ. ಹಾಗಾಗಿ ನನಗೂ ಕೂಡ ಇದೇ ರೀತಿಯಾಗಿ ನನಗೆ ಬಂದಿದ್ದು. ಆ ಮೈಗ್ರೇನಿಂದಲೇ ನನಗೆ ಕಣ್ಣು ಎಫೆಕ್ಟ್ ಕೂಡ ಆಗಿದ್ದು. ನನಗೆ ಹತ್ತು ವರ್ಷದ ಕೆಳಗೇ ಅವರು ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದರು, ಅಂದರೆ ಗ್ಲಾಸ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಅವಾಗಿನ್ನೂ ನನಗೆ ಟ್ವೆಂಟಿ ತ್ರೀನೋ ಟ್ವೆಂಟಿ ಟೂನೋ ಈಗಲೇ ನಾನು ಹಾಕ ಹಾಕ್ಕೋಬೇಕಾ ಅಂತ ಹೇಳ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಈ ಕಣ್ಣೀಗ ನನಗೆ ಸ್ವಲ್ಪ ಸಣ್ಣ ಆಗ್ತಿದೆ. ಹಾಗಾಗಿ ನೋಡೋಣ, ಭಗವಂತನ ದಯೆ ಇದ್ದರೆ ಈ ವರ್ಷದಲ್ಲಿ ಏನಾದರೂ ಮಾಡಿ ಕಣ್ಣನ್ನು ಚೆಕ್ ಮಾಡಿಸೋಣ ಅಂತ. ಚೆಕ್ ಮಾಡ್ಸೋಕ್ಕೂ ಕೂಡ ಪ್ರಾಬ್ಲಮ್ಮು ಅಂದರೆ ನೀವು ಅಂತ ತಿಳ್ಕೊಬೋದು ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೋಡೋರ್ ಕಣ್ಣಿಗೆ ಇವ್ರಿಗೇನು ಚೆನ್ನಾಗಿದ್ದಾರೆ ಅನ್ನೋ ಥರ ಅನಿಸುತ್ತೆ. ಆದರೆ ನಮಗೂ ಸಾಕಷ್ಟು ಪ್ರಾಬ್ಲಮ್ಗಳಿರ್ತವೆ, ಅರ್ಥ ಮಾಡ್ಕೋಬೇಕಷ್ಟೇ. ಹಾಗಾಗಿ ಈ ಸರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಲಿ ಅಂತ ನಾನು ಬೇಡ್ಕೋತೀನಿ. ನೋಡೋಣ, ಆದರೆ ಒಳ್ಳೆಯದೇನೆ. ಹಾಗಾಗಿ ನೋಡಿ, ನನಗೆ ಕಣ್ಣು ಬಿಡೋದಕ್ಕೂ ಆಗ್ತಾಯಿಲ್ಲ ನೋಡೋದಕ್ಕೆ. ಈಗ ತಿಂಡಿ ತರೋದಕ್ಕೆ ಹೋಗಿದ್ದಾರಲ್ಲ, ತಿಂಡಿ ತಂದ ಮೇಲೆ ಏನು ತಿಂಡಿ ತಂದಿದ್ದಾರೆ ಅಂತ ತೋರಿಸ್ತೇನೆ.